ಸೀನಿಯರ್ Hasyanata ರಾಹುಲ್ ರಾಮಕೃಷ್ಣ ನಟನ ಕತೆ ಬರೆದವರಿಗೆ. ಚಲನಚಿತ್ರ ಲೋಕದಲ್ಲಿ ಹಲವರು ತಮ್ಮ ಪಾತ್ರಗಳಿಂದಲೇ ಗಮನ ಸೆಳೆದಿದ್ದಾರೆ ಹಾಗೂ ಕೆಲವರು ತಮ್ಮ ಪಾತ್ರಗಳನ್ನ ನಿರ್ದೇಶಕರಾಗಿ ಮುನ್ನಡೆಸಿದರು. ಈಗ ಸಿನಿಮಾ ಪ್ರಪಂಚದಲ್ಲೇ ಬೇರೆಯೊಬ್ಬರು Hasyanata ರಾಮಕೃಷ್ಣ ನಿರ್ದೇಶಕರಾಗಿ ತಮ್ಮ ಹೊಸ ಪಯಣ ಆರಂಭಿಸಲು ತಯಾರಾಗಿದ್ದಾರೆ. ತೆಲುಗಿನ ಜನಪ್ರಿಯ ಹಾಸ್ಯನಟರಾಗಿದ್ದ ರಾಹುಲ್ Arjun Reddy ಹಾಗೂ Bharat Ane Nenu ಮುಂತಾದ ಚಿತ್ರಗಳಿಂದ ತಮ್ಮ ಹಾಸ್ಯ ಪಾತ್ರದ ಮೂಲಕ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದ್ದಾರೆ. Jathi Ratnalu ನಂತಹ ಸಿನಿಮಾಗಳಲ್ಲಿ ತಮ್ಮ ನೈಜ ಮತ್ತು ಹಾಸ್ಯಭರಿತ ಅಭಿನಯದಿಂದ ಗಮನ ಸೆಳೆದಿದ್ದ ಅವರು ಈಗ ನಿರ್ದೇಶನ ತಾಲೀಮು ಮಾಡಿದ್ದಾರೆ. ಈ ಬಗ್ಗೆ ಅವರು ತಮ್ಮ ಮುಂದಿನ ನಿರ್ದೇಶನದ ಯೋಜನೆಯನ್ನು ಅಧಿಕೃತವಾಗಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಘೋಷಿಸಿದ್ದಾರೆ. ಎಕ್ಸ್ನಲ್ಲಿ ತಮ್ಮ ಮೊದಲ ನಿರ್ದೇಶನದ ಪ್ರಕಟಣೆಯನ್ನು ಮಾಡಿ, ತಮ್ಮ ಚಿತ್ರದ ಜೊತೆಗೆ ಕೆಲಸ ಮಾಡಲು ಆಸಕ್ತರಿರು ತಮ್ಮ ಶೋರೀಲ್ ಫೋಟೋಗಳನ್ನ ಕಳುಹಿಸಬೇಕೆಂದು ತಿಳಿಸಿದ್ದಾರೆ. ಮುಮ್ಮಕತನಿರುತ್ತಲೇ ಚಿತ್ರಕ್ಕಾಗಿ ಸರಿಯಾದ ನಟ ನಟಿಯರ ಆಯ್ಕೆಯ ಪ್ರಕ್ರಿಯೆ ಪ್ರಾರಂಭವಾಗಿದೆ. ನಂತರ ಬೆಂಗಳೂರಿನ ಶಿವ್ ನಮ್ಮ ತೆಲುಗು ಚಿತ್ರರಂಗಕ್ಕೆ ಗುರುತಾಗಿ ಸಾಕಷ್ಟು ಅಭಿಮಾನಿಗಳ ಗಳಿಸಿದ್ದಾರೆ. Arjun Reddy ಈಗ ಆಬಿರುತಾರ ಅನ್ನು ತಮ್ಮ ಅಭಿಮಾನಿಗಳನ್ನ ರಾಮಕೃಷ್ಣರ ಅಭಿನಂದನೆಗೂ ವರ್ಗಿಸಿದ್ದಾರೆ, ಯೋಜನೆಯನ್ನ ಕಳುಹಿಸಿದ್ದಾರೆ. ಹಾಗೆ ಹೊಸ ಕಥೆಯ ಆಧಾರಗಳ ಮೇಲೆ ಅನ್ಯ ಸಂವರ್ಧಿಯ ವಿಚಾರ ಮಾರ್ಗವಿಗತ.